ಸರ್ಕಾರದಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಇದೆ ಅನ್ನುವಂಥದ್ದನ್ನು ಕಾಂಗ್ರೆಸ್ ಪರವಾಗಿರುವಂಥ ಗುತ್ತಿಗೆದಾರರೇ ಮಾಹಿತಿ ಹಂಚ್ಕೊಂಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ.
ಅದೇ ಅದೇನು ಅಧಿಕೃತವಾಗಲ್ಲ, ಹೇಳ್ತೀವಿ, ದಿವ್ಸಕ್ಕೊಂದು ಆರೋಪ ಮಾಡ್ತೀವಿ. ಏನು ದಾಖಲೆ ಯಾರು ಹೇಳಿದ್ದು ಮಾಡಿದ್ದು ಬೇಕಾಗ್ತದೆ. ಸುಮ್ಮನೆ ನಮ್ಮ ರಾಜಕೀಯ ಆರೋಪ ಅಷ್ಟೇ, ಅದಕ್ಕೆ ನಮ್ಮದು ರಾಜಕೀಯ ಆ ರೀತಿ ಉತ್ತರ ಕೊಡ್ತೀವಿ ಅಷ್ಟೇ, ಅದಕ್ಕೇನು ಯಾವುದೋ ಮಾತಿರೋಲ್ಲ.
ಸರ್, ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ಶ್ರೀರಾಮ್ ಸೇನೆಯವರಿಗೆ ಬಂದೂಕು ತರಬೇತಿ ಕೊಡ್ತಕ್ಕಂಥ ಕೊಟ್ಟಿರ್ತಕ್ಕಂಥ ವಿಚಾರ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥ. D C P D I G ಅವರು ಚೇತನ್ ಸಿಂಗ್ ರಾಥೋಡ್ ಅವರು ಕೂಡ ಅದ್ರ ಬಗ್ಗೆ ಆ, ಆ, ಪರಿಶೀಲನೆ ಮಾಡಿ.
ಮಾಡ್ಬೇಕು, ಅವ್ರು ಎನ್ಕ್ವೈರಿ ಮಾಡ್ಬೇಕು, ಯಾಕಂದ್ರೆ ಅವ್ರ ವ್ಯಾಪ್ತಿಗೆ ಬರೋದು, ಅವ್ರು ಚರ್ಚೆ ಮಾಡ್ಬೇಕಾಗ್ತದೆ. ಅವ್ರ ಅವ್ರ ಇಲಾಖೆಗೆ ಬಿಟ್ಟಂಥ ವಿಚಾರ, ಅವ್ರು ಅವ್ರು ಅವ್ರ ತನಿಖೆ ಮಾಡ್ಬೇಕಾಗ್ತದೆ.
ಅಲ್ಲ, ಕಾಂಗ್ರೆಸ್ ಸರ್ಕಾರ ಸುಪಾರಿ ಸರ್ಕಾರ ಅಂತೇಳಿ ಬಿಜೆಪಿಯವರು ಆರೋಪ ಮಾಡ್ತಿದ್ದಾರೆ ಸರ್.
ಅವ್ರೇನು ದಿವಸ ದಿವಸ ಒಂದ್ ಕಡೆ ಮಾಡತ್ತಾರಲ್ಲ, ಈಗ ಅದಕ್ಕೆಲ್ಲಿ ಉತ್ತರ ನೀವೇ ಹೇಳಿದ್ರಲ್ಲ, ಎಲ್ಲಿ ಉತ್ತರ ಕೊಡಿದ್ರು
ಯಾಕಂದ್ರೆ
ಬಿಡು.
ದಿವಸ ಒಂದು ಹೇಳ್ತಾರೆ.
ಸ್ವಲ್ಪ
ಉತ್ತರ ಎಲ್ಲಿ ಕೊಡ್ಲಿಕ್ಕೆ ಆಗ್ತದೆ ಈಗ ಎಲ್ಲದಕ್ಕೂ ಕೊಡ್ಲಿಕ್ಕೆ ಆಗೋಲ್ಲ.
ಕೈ ಹಾಂ ಬಿಡು.
ಸಚಿನ್ ಪಾಂಚಾಳ್ ಸಾವಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ತನಿಖೆ ನಡೀತಾ ನಡೀಲಿ, ಪೂರ್ಣ ವರದಿ ಬರಲಿ, ಬಂದ್ಮ್ಯಾಗ ಅದಕ್ಕೂ ಯಾರು ತಪ್ಪಿಸ್ತಾರ ಬಂದ್ಮ್ಯಾಗ ಮುಂದೆ ಅದಕ್ಕೆ ಹೆಜ್ಜೆ ಇಡ್ಬೋದು.
ಹ್ಮ್.
ಹೊರತಾಗಿ ಇನ್ನೂ ಏನೋ ಆಗೇ ಇಲ್ಲ ಹಂಗೆ ರಾಜೀನಾಮೆ ಕೊಡು ರಾಜೀನಾಮೆ ಕೊಡು ಯಾರು ಕೊಡೋರು, ಯಾರು ತಪ್ಪು ಮಾಡಿದ್ದಾರೆ ಬರಲಿ. ಹೆಂಗಾರು ಈಗ ತನಿಖೆ ನಡೀತಾ ಇದಾರಲ್ಲ, ಅದ್ರಲ್ಲಿ ಬಂದರೆ ಸರ್ಕಾರ ಇದ್ದೇ ಇದೆ ಕ್ರಮ ಕೈಗೊಳ್ತದೆ.
ರಾಜ್ಯದಲ್ಲಿ ಬಾಣಂತಿಯರ ಸರಣಿ ಸಾವಿನ ಪ್ರಕರಣ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಒಂದ್ ಕಡೆ ಎಲ್ಲೋ ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ, ಬಾಣಂತಿಯರ ಸಾವಿನ ವಿಚಾರದಲ್ಲಿ ಆ, ವೈಫಲ್ಯ ಆಯ್ತಾ ಅನ್ನುವಂಥದ್ದು ವಿಚಾರ. ಮತ್ತು ಈ ಸತ್ಯಶೋಧನಾ ಸಮಿತಿ ಇವತ್ತು ಕೂಡ ಬಿಜೆಪಿ ಅವರು ಮಾಡಿರ್ತಕ್ಕಂಥ ಸತ್ಯಶೋಧನಾ ಸಮಿತಿ ಭೇಟಿ ನೀಡ್ತಾ ಇದೆ ಜಿಲ್ಲೆಗೆ. ಈ ಬಗ್ಗೆ ತಮ್ಮ
ನೋಡಿ, ಅವ್ರ ಅವಧಿ ಕೋವಿಡ್ದಲ್ಲಿ ಚಾಮರಾಜನಗರ ಇನ್ಸಿಡೆಂಟ್ ಆಯಿತು. ಎಷ್ಟು ಜನ? ಮೂವತ್ತಾರು ಜನ, ಮೂವತ್ತಾರು ಜನ ಸತ್ರು ಆಕ್ಸಿಜನ್ ಇಲ್ಲದೆ.
ಮೂವತ್ತಾರು ಮೂವತ್ತಾರು ತರ್ಟಿ ಸಿಕ್ಸ್
ಅವ್ರು ಮಾಡಿದ ತಪ್ಪು ಸಾಕಷ್ಟಿದೆ. ಈಗ ಇದನ್ನೇನೋ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಸೊ ನ್ಯಾಷನಲ್ ಎವರೇಜ್ ರೇಟ್ ನೋಡಿದ್ರೆ ನಮ್ಗೆ ಕಡಿಮೆ ಇದೆ,
ಕಡಿಮೆ ಮಾಡಿದ್ದಾರೆ ಮಾನಿಟರಿಂಗ್.
ಒಂದು ರೇಟಿಂಗ್ ಇದೆ, ಎಷ್ಟು ಜನ ಅದಕ್ಕೆ ಈ ರೀತಿ ಸಮಸ್ಯೆ ಆಗಿ ತೀರ್ಕೋಬೋದು ಅಂತ. ನ್ಯಾಷನಲ್ ಎವರೇಜ್ಗಿಂತನೂ ಕರ್ನಾಟಕ ಎವರೇಜು ಕಡಿಮೆ ಇದೆ. ಹಿಂಗಾಗಿ ಎಫರ್ಟ್ಸ್ ಮಾಡ್ತಾರೆ. ಒಂದೊಂದು ಸಾರಿ ನೆಗ್ಲಿಜೆನ್ಸಿಂದ ಆಗ್ಬೋದು, ಅಥವಾ ಕಾಂಪ್ಲಿಕೇಶನ್ ಪೇಷಂಟ್ನಲ್ಲಿ ಇದ್ರೂ ಆಗ್ಬೋದು. ಅಂದ್ರೆ ಅದಕ್ಕೆ ಭಾಳಷ್ಟು ರೀಸನ್ ಇದೆ. ಸೊ ಆಗಿದೆ, ಆದರೂ ಕೂಡ ನ್ಯಾಷನಲ್ದು ಒಂದು ಏನು ಇದಿರಲ್ಲ ಎವರೇಜ್ ರೇಟು, ಅದ್ರಲ್ಲಿ ನಮ್ಮದು ಕಡಿಮೆ ಇದೆ. ಆದರೂ ಕೂಡ ಈಗಾಗಲೇ ನಮ್ಮ ಗುಂಡೂರಾವ್ ಅವರು ಅದ್ರ ಬಗ್ಗೆ ಆಗಬಾರ್ದು ಮುಂದೆ ಪ್ರಿಕಾಷನ್ ತೊಗೊಳ್ಳಿಕ್ಕೆ ಎಲ್ಲ ಕ್ರಮ ಕೈಗೊಳ್ತಾರೆ.
ಹ್ಞೂ, ಈ ಕಡೆ ಬನ್ನಿ.
ಮತ್ತು ಸಿ ಎಂ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ. ಆ ಇಲಾಖೆಯವರು ಅದನ್ನು ಸಮರ್ಥವಾಗಿ ನಿಭಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಸಮಸ್ಯೆ ಇದೆ, ಇಲ್ಲ ಅಂತ ಹೇಳಲಿಕ್ಕೆ, ಆದರೆ ಎಸ್ಟಾಬ್ಲಿಷ್ಮೆಂಟ್ ದೊಡ್ಡದಿದೆ, ಭಾಳ ದೊಡ್ಡದಾಗಿದೆ. ಅದನ್ನು ಸರಿ ಮಾಡಲಿಕ್ಕೆ ನಮ್ಮ ಸರ್ಕಾರ ಪ್ರಯತ್ನ ಮಾಡ್ತಿದೆ.